ಕಾರ್ತಿಕ ಪುರಾಣವನ್ನು ಹೇಳ್ತಾ ಇದ್ದೀನಿ. ಅದರಲ್ಲಿ ಇಪ್ಪತ್ತು ಅಧ್ಯಾಯಗಳು ಪೂರ್ತಿಯಾಗಿದೆ. ಇದು ಇಪ್ಪತ್ತೊಂದನೇ ಅಧ್ಯಾಯ. ಇನ್ನು ಹಿಂದಿನ ವಿಡಿಯೋದಲ್ಲಿ ಕಲಹೆ ತನ್ನ ಗಂಡನನ್ನು ಸರಿಯಾಗಿ ನೋಡ್ಕೊಳ್ದೇ ವಿಷ ಕುಡಿದು ಆತ್ಮಹತ್ಯೆ ಮಾಡಿ ಪ್ರೇತರೂಪವನ್ನು ಪಡೆದಿರ್ತಾಳೆ. ಅವಳಿಗೆ ಧರ್ಮದತ್ತ ಅನ್ನೋನು ಕಾರ್ತಿಕ ಮಾಸ ಪೂಜೆ ಮಾಡಿದ್ನಲ್ಲ, ಅದರ ಅರ್ಧದಷ್ಟು ಪುಣ್ಯವನ್ನು ಅವಳಿಗೆ ಫಲ ಧಾರೆ ಎರಿತಾನೆ. ಆದ್ದರಿಂದ ಅವಳಿಗೆ ಪ್ರೇತ ಶರೀರ ಹೋಗಿ ತೇಜೋಮಯವಾದ ಶರೀರ ಸಿಗುತ್ತೆ. ಅದು ಯಾವ ಫಲದಿಂದ ಅಂದರೆ ಕಾರ್ತಿಕ ಮಾಸ ಪೂಜೆ ಮಾಡಿರ್ತಾನಲ್ಲ, ಅದ್ರ ಫಲದಿಂದ ಅವ್ರಿಗೆ ಸಿಕ್ಕಿರುತ್ತೆ. ಆವಾಗ ಇವನು ಧರ್ಮದತ್ತ ವಿಷ್ಣು ಭಕ್ತರು ದ್ವಾರಪಾಲಕರು ಏನು ಬಂದಿರ್ತಾರೆ ಅವರನ್ನು ಕೇಳ್ತಾರೆ, ಯಾವ ಪೂಜೆ ಶ್ರೇಷ್ಠ ಅಂತ. ಅದಕ್ಕೆ ಈ ಕಥೆಯನ್ನು ಹೇಳ್ತಾರೆ ದ್ವಾರಪಾಲಕರು. ಆ ಕಥೆಯನ್ನು ಕೇಳೋಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ವಿಷ್ಣುದೂತರ ಮಾತುಗಳನ್ನು ಆಲಿಸಿದ ಧರ್ಮದತ್ತನು ತುಂಬ ಆಶ್ಚರ್ಯಚಕಿತನಾಗಿ ಅವರಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದನು. ಸ್ವಾಮಿ, ಜನರು ಅನೇಕ ವ್ರತಗಳನ್ನು ಆಚರಿಸಿ ತಕ್ಕ ಫಲಗಳನ್ನು ಪಡೆಯುತ್ತಾರೆ. ಆದರೆ ಶ್ರೀಮನ್ನಾರಾಯಣನಿಗೆ ಅತ್ಯಂತ ಪ್ರಿಯವಾದ ವ್ರತವು ಯಾವುದು ಎಂದು ಹೇಳಿ ತಿಳಿಸಿ ಎಂದು ಪ್ರಾರ್ಥಿಸಿದನು. ಆಗ ವಿಷ್ಣುದೂತರ ನಾಯಕನು ಧರ್ಮದತ್ತನಿಗೆ ಹೀಗೆ ಹೇಳಿದನು. ಹೇ ವಿಪ್ರೋತ್ತಮನೇ, ನಿನ್ನ ಪ್ರಶ್ನೆಯು ತುಂಬ ಸಮಯೋಚಿತವಾಗಿದೆ. ಈ ಸಂದರ್ಭದಲ್ಲಿ ಒಂದು ಪ್ರಸಂಗವಿದೆ, ಅದನ್ನು ಹೇಳುತ್ತೇನೆ ಕೇಳು. ಹಿಂದೆ ಕಾಂಚೀಪುರದಲ್ಲಿ ಚೋಳ ವಂಶದ ರಾಜನು ಆಳುತ್ತಿದ್ದನು. ಆತನು ಪರಮ ಧಾರ್ಮಿಕನು, ಸತ್ಯಪರಾಯಣನು ಆಗಿದ್ದನು. ವಿಷ್ಣು ಭಕ್ತನಾದ ಆತನು ಅನೇಕ ಯಜ್ಞ ದಾನಗಳನ್ನು ಮಾಡಿ ಧನ್ಯನಾಗಿದ್ದನು. ಆ ಚೋಳರಾಜನು ಒಮ್ಮೆ ಯಜ್ಞಕ್ಕಾಗಿ ತಾಮ್ರಪರ್ಣಿ ನದಿ ತೀರದಲ್ಲಿ ಯೂಪಸ್ತಂಭವನ್ನು ನಡೆಸಿದ್ದನು. ಅದು ನದಿಯ ಇಕ್ಕೆಲಗಳಲ್ಲೂ ಶೋಭಿಸುತ್ತಿತ್ತು. ಆತನು ಒಮ್ಮೆ ಅನಂತಶಯನ ಕ್ಷೇತ್ರವನ್ನು ಸಂದರ್ಶಿಸಿ ಅಲ್ಲಿನ ಶ್ರೀರಂಗನಾಥ ಸ್ವಾಮಿಯನ್ನು ಸುವರ್ಣ ಪುಷ್ಪಗಳಿಂದ ಶ್ರದ್ಧಾ ಭಕ್ತಿಯುತನಾಗಿ ಅರ್ಚಿಸಿದನು. ಅಲ್ಲಿಯೇ ಶ್ರೀಹರಿಯ ಧ್ಯಾನಪರನಾಗಿ ಕುಳಿತನು. ಅದೇ ಸಮಯದಲ್ಲಿ ಅಲ್ಲಿಗೆ ವಿಷ್ಣುದಾಸನೆಂಬ ಸಾತ್ವಿಕನ ಪೂಜಾರ್ಥವಾಗಿ ಬಂದನು. ಆತನು ಪರಮಾತ್ಮನನ್ನು ಪುರುಷ ಸೂಕ್ತದಿಂದ ಅಭಿಷೇಕ ಮಾಡಿ ತುಳಸಿ ದಳಗಳಿಂದ ಅರ್ಚಿಸಿದನು. ಇದನ್ನು ಗಮನಿಸಿದ ರಾಜನಿಗೆ ಅತೀವ ಸಿಟ್ಟು ಬಂದಿತು. ಅಯ್ಯ, ನಾನು ಮುತ್ತುರತ್ನಗಳಿಂದ ಪೂಜಿಸಿದ ಅಲಂಕರಿಸಿದ ಶ್ರೀಹರಿಯನ್ನು ನೀನು ಈ ಕೆಲಸಕ್ಕೆ ಬಾರದ ತುಳಸಿ ಪುಷ್ಪಗಳಿಂದ ಮುಚ್ಚಿಬಿಟ್ಟೆಯಲ್ಲ. ನಾನು ಭಕ್ತಿಯಿಂದ ಮಾಡಿದ ಪೂಜೆ ವ್ಯರ್ಥವಾಯಿತೆ. ನಿನಗೆ ವಿಷ್ಣು ಭಕ್ತಿ ಎಂದರೇನು ತಿಳಿಯುತ್ತದೆಯೇ? ಈ ಮಾತುಗಳಿಂದ ಬ್ರಾಹ್ಮಣನಿಗೂ ಕೋಪ ಬಂದಿತು.
ಆತನು ರಾಜನೆಂಬುದನ್ನೂ ಮರೆತವನಾಗಿ, ಎಲೈ ರಾಜನೇ, ನಿನಗೆ ದೈವಭಕ್ತಿಯೇ ಇಲ್ಲ. ನೀನು ರಾಜ್ಯ, ಐಶ್ವರ್ಯ, ಅಧಿಕಾರಗಳಿಂದ ಮತ್ತನಾಗಿರುವೆ. ನೀನು ವಿಷ್ಣುವಿಗೆ ಪ್ರೀತಿಕರವಾದ ಯಾವುದಾದರೂ ಯಜ್ಞ ಮಾಡಿರುವೆಯಾ ಎಂದು ಕೇಳಿದನು. ಇದರಿಂದ ಮತ್ತಷ್ಟು ಕುಪಿನ ಕುಪಿತನಾದ ರಾಜನು, ನಿನಗೆ ಭಕ್ತಿ ಎಂದರೇನು ಗೊತ್ತು? ನಿನ್ನಂತಹ ಬಡವನು ಯಾವ ರೀತಿ ತಾನೇ ದೇವರನ್ನು ತೃಪ್ತಿಪಡಿಸಬಲ್ಲೆ? ನಿನಗೆ ಯಜ್ಞ ಮಾಡಲು ಧನಬಲವಾದರೂ ಇದೆಯೇ? ನೀನೇನಾದರೂ ಕೆರೆ, ಕೊಳ, ಬಾವಿಗಳನ್ನು ಕಟ್ಟಿಸಿರುವೆಯಾ? ದೇವಾಲಯವನ್ನು ನಿರ್ಮಿಸಿರುವೆಯಾ? ಏನೂ ಯೋಗ್ಯತೆ ಇಲ್ಲದ ನಿನಗೆ ಭಕ್ತನೆಂಬ ಅಹಂಕಾರ ಮಾತ್ರವಿದೆ. ಹೀಗೆ ಹೇಳಿದ ರಾಜನು ಅಷ್ಟಕ್ಕೆ ಸುಮ್ಮನಾಗದೆ ಅಲ್ಲಿದ್ದ ಜನರನ್ನು ಉದ್ದೇಶಿಸಿ, ಭಕ್ತರೇ ಕೇಳಿ, ನಾನು ವಿಷ್ಣು ಸಾಕ್ಷಾತ್ಕಾರ ಪಡೆಯುವೆನೋ, ಈ ಬಡ ಬ್ರಾಹ್ಮಣ ಪಡೆಯುವೆನೋ ನೀವೇ ನೋಡಿರಿ. ಇದರಿಂದ ಯಾರ ಭಕ್ತಿ ಎಷ್ಟಿದೆ ಎಂದು ತಿಳಿಯುತ್ತದೆ ಎಂದು ಪ್ರತಿಜ್ಞೆ ಮಾಡಿ ಹೇಳಿದನು. ಅನಂತರ ಚೋಳರಾಜನು ತನ್ನ ಅರಮನೆಗೆ ಹಿಂತಿರುಗಿ ಮುದ್ಗಲ ಮುನಿಯ ನೇತೃತ್ವದಲ್ಲಿ ಮಹಾವಿಷ್ಣು ಯಾಗವನ್ನು ಆಚರಿಸಿದನು. ಅನ್ನದಾನ, ಸಾಧು ಸೇವೆ ಹಾಗೂ ಇನ್ನಿತರ ಸತ್ಕಾರ್ಯಗಳನ್ನು ಮಾಡಿಸಿದನು. ಇತ್ತ ಬಡವನಾದ ವಿಷ್ಣುದಾಸನು ಅದೇ ದೇವಾಲಯದಲ್ಲಿ ಹರಿಪ್ರೀತನಾಗಿ ಕಾರ್ತಿಕ ಮಾಸ ವೃತಾಚರಣೆ ನಿರತನಾಗಿ ತುಳಸಿ ಪೂಜೆ, ತುಳಸಿ ರಕ್ಷಣೆಯಲ್ಲಿ ನಿರತನಾಗಿ ಏಕಾದಶಿ ಉಪವಾಸ, ದ್ವಾದಶಾಕ್ಷರ ಮಂತ್ರ ಜಪ, ಷೋಡಶೋಪಚಾರ ಪೂಜೆ, ನೃತ್ಯ ಗೀತ ವಾದ್ಯಗಳಿಂದ ಹರಿನಾಮ ಸಂಕೀರ್ತನೆ ಹೀಗೆ ಯಥಾಶಕ್ತಿ ನಿತ್ಯವೂ ಆಚರಿಸುತ್ತಾ ಸದಾ ಹರಿನಾಮ ಸ್ಮರಣೆ ಮಾಡುತ್ತಲಿದ್ದನು. ಕಾರ್ತಿಕ ಮಾಸದಲ್ಲಿ ಆತನು ವಿಶೇಷವಾಗಿ ಸೇವಾನಿಷ್ಠನಾಗಿದ್ದನು. ಹೀಗೆ ಚೋಳರಾಜನು ಹರಿಭಕ್ತನಾದ ವಿಷ್ಣುದಾಸನು ತಮ್ಮದೇ ಆದ ರೀತಿಯಲ್ಲಿ ವಿಷ್ಣು ಸಾಕ್ಷಾತ್ಕಾರಕ್ಕಾಗಿ ವ್ರತವನ್ನಾಚರಿಸುತ್ತಿದ್ದರು ಎಂಬಲ್ಲಿಗೆ ಕಾರ್ತಾಕ ಕಾರ್ತಿಕ ಮಾಸ ಮಹಿಮೆಯ ಇಪ್ಪತ್ತೊಂದನೇ ಅಧ್ಯಾಯವು ಸಂಪೂರ್ಣವಾಯಿತು. ಮುಂದಿನ ವಿಡಿಯೋದಲ್ಲಿ ಚೋಳರಾಜನೋ ಅಥವಾ ವಿಷ್ಣುದಾಸನೋ ಇಬ್ಬರಲ್ಲಿ ಯಾರು ವಿಷ್ಣುವಿನ ಸಾಕ್ಷಾತ್ಕಾರ ಪಡೆಯುತ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಡು, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಪ್ರಕಾರ ಯಾರಿಗೆ ಸಾಕ್ಷಾತ್ಕಾರ ಸಿಗುತ್ತೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.